ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಶಿರಾ ತಾಲೂಕಿಗೆ ಅಧಿಕೃತ ಭೇಟಿ ನೀಡಿದ ಸಂದರ್ಭದಲ್ಲಿ ಒಂದು ಅಪರೂಪದ ಅಭಿಮಾನದ ಕ್ಷಣಕ್ಕೆ ಸಾಕ್ಷಿಯಾದರು. ತಾಲೂಕಿನ ಮೂದಿಗೆರೆ ಗ್ರಾಮದ ರಮ್ಯಾ ಎಂಬುವರ ನಿವಾಸಕ್ಕೆ ಭೇಟಿ ನೀಡಿದ ಅಧ್ಯಕ್ಷರನ್ನ ಕಂಡು ಗ್ರಾಮಸ್ಥರು ಹಾಗೂ ಅಭಿಮಾನಿಗಳು ಸಂಭ್ರಮಿಸಿದರು. ರಮ್ಯಾ ಅವರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರ ಸಾಮಾಜಿಕ ಹೋರಾಟ ಮತ್ತು ಮಹಿಳಾ ಪರ ಕಾಳಜಿಗೆ ಮಾರು ಹೋಗಿ ತಮ್ಮ ಅಪಾರ ಅಭಿಮಾನವನ್ನ ವ್ಯಕ್ತಪಡಿಸಲು ವಿಶೇಷ ಹಾದಿ ತುಳಿದರು. ತಮ್ಮ ಸ್ವಂತ ರಕ್ತವನ್ನ ಬಳಸಿ ನಾಗಲಕ್ಷ್ಮಿಯವರ ಅತ್ಯಂತ ಸುಂದರವಾದ ಭಾವಚಿತ್ರವನ್ನ ಕಲಾವಿದರ ಮೂಲಕ ಬರೆಸಿದ್ದರು. ಅಧ್ಯಕ್ಷರು ತಮ್ಮ ಮನೆಗೆ ಆಗಮಿಸುತ್ತಿದ್ದಂತೆ ಆ ರಕ್ತದ ಭಾವಚಿತ್ರವನ್ನ ಅವರಿಗೆ ಉಡುಗೊರೆಯಾಗಿ ನೀಡಿ ಭಾವುಕರಾದರು. ಕೇವಲ ಭಾವಚಿತ್ರ ನೀಡುವುದಕ್ಕೆ ಸೀಮಿತವಾಗದ ರಮ್ಯಾ ಅವರು ತಮ್ಮ ಮನೆಗೆ ಬಂದ ಅತಿಥಿಯನ್ನ ಅತ್ಯಂತ ಶ್ರದ್ಧೆಯಿಂದ ಸತ್ಕರಿಸಿದರು. ಅದರ ಜೊತೆಗೆ ಅಧ್ಯಕ್ಷರಿಗೆ ಅರಿಶಿನ ಕುಂಕುಮ ಹಚ್ಚಿ ಮಂಗಳ ಆರೈಕೆ ಮಾಡಲಾಯಿತು. ಭಾರತೀಯ ಸಂಪ್ರದಾಯದಂತೆ ಅವರಿಗೆ ಸೀರೆಯನ್ನ ಉಡುಗೊರೆಯಾಗಿ ನೀಡಿ ಪೂರ್ಣಕುಂಭ ಸ್ವಾಗತದಷ್ಟೇ ಆತ್ಮೀಯತೆಯಿಂದ ಗೌರವ ಸಲ್ಲಿಸಲಾಯಿತು. ಬಳಿಕ ಗ್ರಾಮದ ಮಹಿಳೆಯರ ಸಮಸ್ಯೆಗಳ ಬಗ್ಗೆಯೂ ಈ ಸಂದರ್ಭದಲ್ಲಿ ಅನೌಪಚಾರಿಕವಾಗಿ ಚರ್ಚಿಸಲಾಯಿತು. ಅಭಿಮಾನಿಯ ಈ ವಿಶೇಷ ಪ್ರೇಮಕ್ಕೆ ಮನಸೋತ ಡಾಕ್ಟರ್ ನಾಗಲಕ್ಷ್ಮಿ ಅವರು ಒಬ್ಬ ಮಹಿಳೆಯಾಗಿ ಮತ್ತೊಬ್ಬ ಮಹಿಳೆಯ ಮೇಲೆ ಇಟ್ಟಿರುವ ಈ ಅಭಿಮಾನ ಬೆಲೆ ಕಟ್ಟಲಾಗದ್ದು. ರಕ್ತದಲ್ಲಿ ರಕ್ತದಲ್ಲಿ ಚಿತ್ರ ಬರೆಸಿರುವುದು ನಿಮ್ಮ ಪ್ರೀತಿಯ ಆಳವನ್ನ ತೋರಿಸುತ್ತದೆ. ನಿಮ್ಮ ಈ ಪ್ರೀತಿ ನನ್ನ ಜವಾಬ್ದಾರಿಯನ್ನ ಇನ್ನಷ್ಟು ಹೆಚ್ಚಿಸಿದೆ ಎಂದು ಹರಸಿದರು. ನಂತರ ರಮ್ಯಾ ಅವರ ಕುಟುಂಬದವರೊಂದಿಗೆ ಕೆಲ ಕಾಲ ಕಳೆದ ಅಧ್ಯಕ್ಷರು ನಂತರ ರಮ್ಯಾ ಅವರ ಕುಟುಂಬದೊಂದಿಗೆ ಕಾಲ ಕಳೆದ ಅಧ್ಯಕ್ಷರು ಗ್ರಾಮದ ಮಹಿಳೆಯರ ಯೋಗಕ್ಷೇಮ ವಿಚಾರಿಸಿ ಅಲ್ಲಿಂದ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಮಹಿಳಾ ಸಂಘಟನೆಯ ಕಾರ್ಯಕರ್ತರು ಹಾಗೂ ಮೂದಿಗೆರೆ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಬಾಡದಂಥ ಪ್ರೀತಿಯ ಹೂ ನೀನು, ನಿನ್ನ ಮನಸಾಗೆ ಎಲ್ಲ ಬರಿಜೇನು, ಇನ್ನು ಇದಕ್ಕಿನ್ನ ದೊಡ್ಡದಲ್ಲ ಏನು. ಮೇಲೆ ಮುಕ್ಕೋಟಿ ದೈವ ಒಮ್ಮೆ ನೋಡಿ, ತುಂಬು ಹಾರೈಸುವರು ಶುಭ ಹಾಡಿ. ಕಣ್ಣ ಮುಂದೆ ಸೌಭಾಗ್ಯ ಅಂದ್ರೆ ನೀನೇ.